So hi guys, welcome back to my YouTube channel. So ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇವತ್ತು
ಅಕ್ಷಯ ತೃತೀಯ ಇರೋದ್ರಿಂದ ಏನಾದರೂ ಗೋಲ್ಡ್ ಅಥವಾ ಸಿಲ್ವರ್ ತೊಗೋಬೇಕು ಅಂತಾರೆ. ಅದೇ ಥರ ಪ್ರತಿ ವರ್ಷವೂ ನಾನು ಕೂಡ ಏನಾದರೂ ಗೋಲ್ಡ್ ಎಲ್ಲ ಸಿಲ್ವರ್ ತೊಗೊತೀನಿ. ಸೊ ಈ ವರ್ಷ ಒಂದು ಡೈಲಿ ವೇರ್ ಗೋಲ್ಡ್ ಇಯರಿಂಗ್ನು ತೊಗೊಂಡಿದ್ದೆ ನಾನು. ಸೊ ಅದನ್ನು ಪೂಜೆ ಮಾಡಿ ಅವತ್ತಿನ ದಿನವೇ ಅದನ್ನ ಕಿವಿಲಿ ಹಾಕ್ಕೊಂಡು, ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಒಂದು Gruhapravesh ಇತ್ತು ನಮ್ಮ ಮಾವವ್ರದ್ದು. ಸೊ ಹಾಗಾಗಿ ಇಲ್ಲಿಂದ ಮನೆಯಿಂದ ಹೊಸಕೋಟೆಗೆ ಎಲ್ಲ ಫ್ಯಾಮಿಲಿ, ಮಮ್ಮಿ, ನಾನು, ಡ್ಯಾಡಿ ಮೂರು ಜನನು ಹೊರಟ್ವಿ. ಸೊ ಗೈಸ್, ನಿಮಗೂ ಕೂಡ ಮನೆ ತೋರಿಸ್ತೀನಿ ಕಂಪ್ಲೀಟಾಗಿ. ಯಾರಾದರೂ ಕನ್ಸ್ಟ್ರಕ್ಷನ್ ಮಾಡೋರಿದ್ದರೆ, ಮನೆ ಏನಾದರೂ ಕಟ್ಟಬೇಕು ಅನ್ನೋರಿದ್ದರೆ ಒಂದು ಐಡಿಯಾ ಬರುತ್ತೆ ಯಾವ ಥರ ಪ್ಲ್ಯಾನಿಂಗ್ ಏನು ಅಂತ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಂಟೀರಿಯರು ಅಷ್ಟೇ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೋಡ್ಕೊಂಡು ಬನ್ನಿ.
ಅಜ್ಜ, ಹಾಯ್ ಹೇಳು. ಹಾಯ್ ಹಾಯ್. ಮಮ್ಮಿ ನೀನ ಚಪ್ಪಲ್ ಬಿಡು.
ಹಾಯ್ ಹಾಯ್. ಇವ್ರ ಮೇನ್ ಇಂಪಾರ್ಟೆಂಟ್ ಹಾಯ್ ಹೇಳಕ್ಕೆ. ಹಾಂ, ಇದು ನೋಡಿ, ಇದು ಈ ಥರ ಓಪನಿಂಗ್ ಇದೆ. ಹಾಂ ಹಾಂ, ಇದು ಕಲರ್ ಚೆನ್ನಾಗೈತೆ
ಚೆನ್ನಾಗೈತಿ. ಈ ಕಬೋರ್ಡ್ ಚಂದ ಅದ ಅಲ್ಲ?
ಅಲ್ಲ? ಹಾಂ ಹಾಂ, ಇದೆಲ್ಲ ಸ್ಟ್ಯಾಂಡರ್ಡ್. ಹೌದೌದು, ಇದೆಲ್ಲ ಇಲ್ಲ. ಇದೆಲ್ಲ ಡಸ್ಟ್ಬಿನ್ ಅದೆಲ್ಲ ಇಡ್ಲಿಕ್ಕೆ. ಹಾಂ, ಇದು ರೆಡಿ ಪಾಟ್.
ಇದು ಅಟ್ಯಾಚ್ ಬಾತ್ ಅದಕ್ಕಿಲ್ಲ ಅಲ್ಲ ಅಟ್ಯಾಚ್ ಬಾತ್ರೂಮ್.
ಇದು ಫ್ಯಾಕ್ಟ್ರಿ ಫಿನಿಶಿಂಗ್ ಅಂತ. ಫ್ಯಾಕ್ಟ್ರಿ ಫಿನಿಶ್ ಎಲ್ಲ ಫ್ಯಾಕ್ಟ್ರಿ ಇದೆ. ಫ್ಯಾಕ್ಟ್ರಿಯಲ್ಲೇ ಅಲ್ಲೇ ಫಿನಿಶ್ ಆಗೋದಿದೆ. ನೀವು ವುಡ್ ಸೆಲೆಕ್ಟ್ ಮಾಡ್ಬೋದು. ವುಡ್ಡು ಕಲರ್ ಡಿಸೈನ್ ಸೆಲೆಕ್ಟ್ ಮಾಡ್ಬೋದು.
ಸೊ ಗೈಸ್, ಇದು ಬಾಲ್ಕನಿ. ಬಾಲ್ಕನಿ ಹೀಗಿದೆ ನೋಡಿ. ಡ್ಯಾನ್ಸ್ ಮಾಡಂಜ ಒಂದಿಲ್ಲ, ಎಲ್ಲರೂ ನೋಡ್ತಾರೆ ಇಬ್ರು. ಹಾ.
सभी को अलग अलग वाटर दे रहे हैं ना।
ಹಾ.
अच्छा है।
ನಾಮದೇವ. ಮೋಕ್ಷಿತ್, ಮೋಕ್ಷಿತ್, ಇಲ್ಲಿ. ಓಹೋ. ಮಮ್ಮಿ, ಇರು ಇರು ಇರು. ಇರು ಮಮ್ಮಿ. ಬಾಯ್.
Pooja aunty send off ಮಾಡಕ್ ಇಷ್ಟು ಜನ ಬಂದವ್ರೆ.
ಚೋಟು ಮನೇಲಿ ಒಬ್ಬನ್ನೇ ಬಿಟ್ಬಿಟ್ಟು ಹೋಗಿದ್ವಿ ನಾವು ಗೃಹ ಪ್ರವೇಶಕ್ಕೆ. ಬೇಗ ಹೋಗಿ ಬೇಗ ಬರೋಣ ಅಂದ್ಕೊಂಡು, ಬಟ್ ಈ ಟ್ರಾಫಿಕಲ್ಲಂತೂ ಹೊಸಕೋಟೆಗೆ, ಈ BL ಹೊಸಕೋಟೆಗೆ ಹೋಗಿ ಬರೋ ಅಷ್ಟರಲ್ಲಿ ತುಂಬಾ ಟ್ರಾಫಿಕ್ ಕೂಡ ಇತ್ತು. ಸೊ ಚೋಟು ಒಂದೇ ಇರೋದ್ರಿಂದ ಫುಲ್ ಗಲಾಟೆ ಮಾಡ್ತಿದ್ದ. ನೋಡಿ ನೀವು ಹೆಂಗೆ ಆಡ್ತಾ ಇದ್ದಾನೆ ಅಂತ.
ನಾನು ಹೊರಗೆ ಹೋಗುವೆ, ಊರ ಸುತ್ತಿ ನೋಡುವೆ, ಊರ ಸುತ್ತಿ ನೋಡುವೆ. ಗೊತ್ತಾಯ್ತು ಗೊತ್ತಾಯ್ತು. ನಾನು ಹೊರಗೆ ಹೋಗುವೆ.
ಬಿಟ್ಟು ಜೈಲಲ್ಲಿ ಹಾಕ್ದಂಗೆ ಹಾಕ್ಬಿಟ್ಟು ಹೋಗ್ಬಿಟ್ಟಿದೀವಿ. ಪಾಪ ಅದೇ ಆದ್ರೆ ಏನು ಮಾಡೋದು? ಸಾಕು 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 ಸಾಕು. ಬಂದ್ವಿ ಬಂದ್ವಿ. ಬಿಟ್ಟೋಗಿದ್ವ ನಿನ್ನ? ಬಿಟ್ಟೋಗಿದ್ವ ಚೋಟು? ಸಾಕ್ರಪ್ಪ.
ಹಾಗೆಯೇ ಮನೆ ಹತ್ರನೇ ಅಂತ ಹೇಳಿ ಇಲ್ಲಿ ಸಲೂನ್ಗೆ ಹೋಗಿದ್ದೆ. ಹೇರ್ ಕಟ್ ಮಾಡಿಸ್ಬೇಕಿತ್ತು. ಹಾಗೆಯೇ ಹೇರ್ ಫುಲ್ಲು ಡ್ರೈ ಆಗಿತ್ತು, ಫೇಸು ಅಷ್ಟೇ ಟ್ಯಾನ್ ಆಗಿತ್ತು ಅಂತ ಹೇಳಿ ಸ್ವಲ್ಪ ಸೆಲ್ಫ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಲೂನ್ಗೆ ಹೋಗಿದ್ದೆ.
ಸೊ ಗೈಸ್ ನೋಡಿ, ನನ್ನ ನ್ಯೂ ಹೇರ್ ಕಟ್ ಹೇಗಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದನ್ನ ನೋಡಿದ ತಕ್ಷಣ ಯಾವ ಕಟ್ ಮಾಡ್ಸಿದ್ವಿ. ಕೇಕ್ ಆರ್ಡರ್ ಮಾಡಿದ್ಯಾ? ಕೇಕ್ ಆರ್ಡರ್ ಮಾಡಿದ್ಯಾ?
This tour is added as the first start and change tour is added. This is a celebration as you choose your course. I like this one very much. It's 2, 3, 3 days away. Round the world, next airport. Then these two. And this.
So ಇಲ್ಲಿಂದ ನೆಕ್ಸ್ಟ್ ನೈಟ್ ಡಿನ್ನರ್ಗಂತಾನೆ ಹೌಸ್ ಆಫ್ ಕಾಮನ್ಸ್ ಯಲಹಂಕದಲ್ಲಿದೆ, ಅಲ್ಲಿಗೆ ಹೋಗಿದ್ವಿ. ಆ್ಯಂಬಿಯನ್ಸ್ ಅಂತೂ ಸಕ್ಕತ್ತಾಗಿತ್ತು, ಫುಡ್ಡು ಅಷ್ಟೇ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತೀನಿ. ಈ ಒಂದು ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತುಂಬ ತುಂಬ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತೀನಿ.
ಸಾಕು ಸಾಕು ಸಾಕು.
ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಲವ್ you all.